ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ನಾವು ಬಾಬಾರವರನ್ನು ಪೂಜೆ ಮಾಡಬೇಕಾದ್ರೆ ಇಲ್ಲ ಧ್ಯಾನ ಮಾಡಬೇಕಾದ್ರೆ, ಅದರಲ್ಲೂ ಸ್ವಲ್ಪ ಬೆಳಗ್ಗಿನ ಜಾವ ಆಗಿರ್ಬೋದು, ಇಲ್ಲ ಮನೆಯಲ್ಲಿ ಯಾರೂ ಇಲ್ಲದ ಸಮಯ ಆಗಿರ್ಬೋದು, ನಾವು ಬಾಬಾರವರ ಹತ್ರ ಮಾತಾಡ್ತಾ ಮಾತಾಡ್ತಾ ಅವರ ಧ್ಯಾನದಲ್ಲಿ ಪೂಜೆ ಮಾಡ್ತಾ ಇರಬೇಕಾದ್ರೆ ನಮ್ಮ ಜೊತೆಗಿರುವ ಅನುಭೂತಿ ಅಂತೂ ನಮ್ಗೆ ಆಗೇ ಆಗುತ್ತೆ ಸ್ನೇಹಿತರೆ. ನಾವು ಪೂಜೆ ಎಲ್ಲ ಮುಗಿಸಿ ಕಣ್ಮುಚ್ಚಿ ಪ್ರಾರ್ಥನೆ ಮಾಡ್ಕೊಳ್ತಾ ಇರಬೇಕಾದ್ರೆ ನಮ್ಮ ಪಕ್ಕನೇ ಕುಳಿತು ಅವರು ನಮ್ಮ ಪ್ರಾರ್ಥನೆಯನ್ನು ಕೇಳಿಸ್ಕೊಳ್ತಾ ಇದ್ದಾರೆ ಅನ್ನುವ ಅನುಭೂತಿ ಕೂಡ ಉಂಟಾಗತ್ತೆ. ತಣ್ಣನೆ ಗಾಳಿ ಬೀಸೋದಾಗಿರ್ಬೋದು, ಇಲ್ಲವೇ ಯಾರೋ ನಮ್ಮ ಪಕ್ಕ ಕುಳಿತಿದ್ದಾರೆ ಅನ್ನುವ ಅನುಭೂತಿ ಅಂತೂ ಖಂಡಿತವಾಗಿಯೂ ಆಗೇ ಆಗತ್ತೆ. ಒಂದೊಂದ್ಸರಿ ಭಯನೂ ಅನಿಸಿ ಬೇಗನೆ ಕಣ್ಣು ಬಿಟ್ಬಿಡ್ತೀವಿ ಸ್ನೇಹಿತರೆ. ಈ ರೀತಿಯ ಅನುಭವ ಎಲ್ಲರಿಗೂ ಆಗೇ ಆಗಿರತ್ತೆ ಅಲ್ವಾ? ಅದೇ ರೀತಿ ನನಗೂ ಕೂಡ ಯಾವಾಗೂ ಆಗ್ತದೆ. ನಾನು ಕೂಡ ಯಾವಾಗಲೂ ಬಾಬನ ಹತ್ರ ಅಂತಾನೆ ಇರ್ತೀನಿ, ನೀವೇ ಅದು, ನೀವೇ ನನ್ನ ಎದುರಿಗೆ ಕುಳಿತು ನನ್ನ ಪ್ರಾರ್ಥನೆಯನ್ನು ಹೇಗೆ ಮಾಡ್ತಾಳೆ ಅಂತೇಳಿ ಕೇಳಿಸ್ಕೊಳ್ತಾ ಇರ್ತೀರಾ, ಹಾಗೆ ಕೆಲವೊಂದು ಸಾರಿ ನನ್ನನ್ನು ಹೆದರಿಸ್ತಾ ಇರ್ತೀರಾ, ಹಾಗೆ ನನಗೆ ಕೆಲವೊಂದು ಸಾರಿ ಅಳಿಸ್ತಾ ಇರ್ತೀರಾ, ನಗಿಸ್ತಾ ಇರ್ತೀರಾ, ಎಲ್ಲವನ್ನು ನೀವು ಮಾಡ್ತಾ ಇರ್ತೀರಾ, ನಂಗೆ ಗೊತ್ತಿದೆ ಅಂತೇಳಿ ನಾನು ಈ ರೀತಿ ಮಾತುಕತೆ ಮಾಡಿಕೊಂಡೆ ಬಾಬಾರವರ ಹತ್ರ ಯಾವಾಗಲೂ ಪೂಜೆ ಮಾಡ್ತಾ ಇರ್ತೀನಿ. ಅದರ ಪ್ರಕಾರ ಇವತ್ತು ಕೂಡ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಎಲ್ಲ ಪೂಜೆಯನ್ನು ಮುಗಿಸ್ಕೊಂಡೆ. 5:45 ಕರೆ ಕಣ್ಮುಚ್ಚಿ ಧ್ಯಾನ ಮಾಡಬೇಕಾದ್ರೆ ನನ್ನನ್ನು ಯಾರೋ ಒಂದು ಸಾರಿ ಮುಟ್ಟದ ರೀತಿಯಲ್ಲಿ ನನಗೆ ಅನುಭವ ಆಯಿತು. ತಕ್ಷಣ ಬಾಬಾ ಅಂತೇಳಿ ಕಣ್ಬಿಟ್ಬಿಟ್ಟೆ. ಕಣ್ಬಿಡ್ತಿದ್ದಂಗೆ ಮೂರ್ತಿ ಮೇಲಿಂದ ಒಂದು ಹೂವಿನ ಪ್ರಸಾದ ಕೂಡ ಆಯಿತು. ತಕ್ಷಣವೇ ನನಗೆ ತುಂಬ ಖುಷಿ ಆಯಿತು, ಆಶ್ಚರ್ಯನೂ ಆಯಿತು, ಕೊಂಚ ಭಯನೂ ಆಯಿತು, ಇಲ್ಲ ಅಂತಲ್ಲ. ಯಾಕಂದರೆ ನಿಶಬ್ದ ಆಗಿರುತ್ತೆ ಆ ಸಮಯದಲ್ಲಿ. ಒಂದೇ ಸಾರಿ ಈ ರೀತಿ ಅನುಭವ ಆಗಿ ಕಣ್ಬಿಟ್ಟ ತಕ್ಷಣ ಬಾಬಾನ ಮಡ್ಲಿಂದ ಒಂದು ಹೂ ಬಿದ್ದ ತಕ್ಷಣ ಒಂಥರ ಭಯ, ಒಂಥರ ಮೈಯೆಲ್ಲ ನಡುಗ್ಬಿಡ್ತು, ಒಂಥರ ಆಶ್ಚರ್ಯನೂ ಆಯಿತು, ಖುಷಿನೂ ಆಯಿತು, ಒಂದು ರೀತಿ ಏನೋ ಒಂಥರ ಅದು ಹೇಳೋಕ್ಕಾಗದೇ ಇರೋ ರೀತಿಲಿ ಅನುಭವ ಆಯಿತು. ಹಾಗಾದಾಗ ನಾನೇನು ಅಂದ್ಕೊಂಡೆ, ಹಾಗಾದರೆ ಇದು ನೀವೇ ಅಲ್ವಾ, ಹಾಗಾದರೆ ನೀವೇ ತಾನೇ ನನ್ನನ್ನು ಮುಟ್ಟಿದ್ದು, ಅದರ ಅನುಭೂತಿ ನನಗೆ ಖಂಡಿತ ಆಗಿದೆ ಬಾಬಾ, ಹಾಗಾದರೆ ನೀವು ಹೇಗಾದರೂ ಮಾಡಿ ಈಗ ನನಗೆ ಬರಬೇಕು, ನೀವು ನಮ್ಮ ಮನೆ ಹತ್ರ, ನನಗೆ ಏನಾದರೂ ಮಾಡಿ ಒಂದು ಸೂಚನೆ, ನಾನೇ ಅದು ಬಂದಿದ್ದು ಅಂತೇಳಿ ಒಂದು ಸೂಚನೆ ಕೊಡಬೇಕು ಅಂತೇಳಿ ಮಕ್ಕಳ ಥರ ಹಠ ಮಾಡಿದೆ. ಅಷ್ಟೊತ್ತಿಗಾಗಲೇ 5:45 ಆಗ್ಬಿಡ್ತು. ಸರಿ, ಆ ವಿಚಾರವನ್ನು ಮರೆತೆ ವಾಕಿಂಗ್ ಹೋಗ್ಬಿಡೋಣ, ಇನ್ನೂ ಟೈಮ್ ಇದೆ ತಿಂಡಿ ಎಲ್ಲ ಮಾಡಲಿಕ್ಕೆ, ಮಕ್ಕಳೆಲ್ಲ ಮಲಗಿದ್ದಾರೆ, ಬಂದು ಎಬ್ಸಿದ್ರೆ ಆಯಿತು ಅಂತ ಹೊರಡೋಣ ಅಂತ ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ನಾ 5:45ಗೆ ಹೊರಗೆ ಹೋಗಬೇಕಾದ್ರೆ ನಮ್ಮ ಮನೆ ಎದುರಿಗೆ ಯಾರೋ ಒಬ್ಬರು ತಾತ ನಿಂತಿದ್ರು. ನಂಗೆ ಆಶ್ಚರ್ಯ ಆಗ್ಬಿಡ್ತು. ಯಾಕಂದರೆ ಒಂದೊಂದ್ಸರಿ ಬೆಳಗಿನ ಜಾವದಲ್ಲಿ ಅಷ್ಟು ಕತ್ಲಿರುತ್ತಲ್ಲ, ಆ ಸಮಯದಲ್ಲಿ ಯಾರು ಹೇಗೋ ಏನೋ ಒಂದೊಂದ್ಸರಿ ಭಯನೂ ಅನಿಸುತ್ತೆ ಅಲ್ವಾ. ಈಗಿನ ಕಾಲದಲ್ಲಿ ಯಾರನ್ನು ಯಾರು ನಂಬೋ ಹಾಗಿಲ್ಲ. ಹಾಗಾಗಿ ಒಂದ್ಸರಿ ಭಯ ಅನ್ನಿಸ್ತು. ಆದರೂ ಕೂಡ ನಾನು ಭಯ ಪಡೋದಿಲ್ಲ, ಯಾಕಂದರೆ ನಾನು ಪರಿಪೂರ್ಣವಾಗಿ ಬಾಬಾನಿಗೆ ಶರಣಾಗ್ಬಿಟ್ಟಿದ್ದೀನಿ, ಬಾಬಾ ಇದ್ದಾರೆ, ನನ್ನನ್ನೆಲ್ಲ ನೋಡ್ಕೊಳ್ತಾರೆ, ರಕ್ಷಣೆ ಮಾಡ್ತಾರೆ ಅನ್ನುವ ನಂಬಿಕೆಯೊಂದಿಗೆ ಯಾರು ನೀವು, ಏನು ಬೇಕು ಅಂತ ಕೇಳಿದೆ. ಅಮ್ಮ ತುಂಬ ಹೊಟ್ಟೆ ಹಸಿತಾ ಇದೆ, ನಿನ್ನೆಯಿಂದ ಒಂದು ತುತ್ತು ಊಟ ಮಾಡಿಲ್ಲ, ಹಾಗಾಗಿ ಏನಾದರೂ ಇದ್ದರೆ ಕೊಡು, ಇಲ್ಲ ಒಂದು ಲೋಟ ನೀರನ್ನಾದರೂ ಕೊಡು ಅಂತ ಕೇಳಿದರು. ನಂಗೊಂಥರ ಅನ್ನಿಸ್ತು. ತಕ್ಷಣ ಒಳಗೆ ಬಂದೆ. ಬಾಬಾರವರಿಗೆ ನಾನು ಇವತ್ತು ಅವಲಕ್ಕಿ ನೈವೇದ್ಯ ಮಾಡಿದ್ದೆ, ಶನಿವಾರ ಅಂತೇಳಿ ಇವತ್ತು ಬಾಬಾರವರಿಗೆ ನಾನು ಮೊಸರು ಅವಲಕ್ಕಿ ನೈವೇದ್ಯ ಮಾಡಿದ್ದೆ. ಹಾಗಾಗಿ ಅದೇ ಮೊಸರು ಅವಲಕ್ಕಿ ಮತ್ತು ಒಂದು ಲೋಟ ನೀರನ್ನು ತಗೊಂಡೋಗಿ ಆ ತಾತನಿಗೆ ಕೊಟ್ಟೆ. ಅವರು ತಿಂತಾಯಿದ್ರು, ತಿನ್ರಿ ಪರವಾಗಿಲ್ಲ ನಿಧಾನಕ್ಕೆ ಅಂತ ಹೇಳಿ ಅಲ್ಲೇ ಕಟ್ಟೆ ಮೇಲೆ ಕೂರಿಸಿ ಕೊಟ್ಟು ನಾನು ಒಳಗಡೆ ಬಂದಿದ್ದೆ.
ಆದರೆ ಅವರು ಹೋಗ್ಬಿಟ್ಟಿದ್ದಾರೆ ತಿಂದು. ಒಳಗಡೆ ಬಂದು ಬಾಬಾರವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೆ, ನಾನು ಬರಲೇಬೇಕು ಅಂತ ಹೇಳಿದ್ದಕ್ಕೆ ಈ ರೂಪದಲ್ಲಿ ಬಂದ್ರಾ ಅಂತ ಹೇಳಿ ತಮಾಷೆ ಮಾಡ್ತಾ ಇದ್ದೆ, ಆ ರೀತಿ ಮಾತಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಹೊರಗೆ ಹೋಗಿ ನೋಡ್ತೀನಿ, ಆ ತಾತ ಇಲ್ಲ. ಅವಲಕ್ಕಿನೂ ತಿಂದಿದ್ದಾರೆ, ನೀರು ಕುಡ್ದಿದ್ದಾರೆ, ಆದರೆ ಅದ್ರ ಪಕ್ಕ ನನಗೆ 11 ರೂಪಾಯಿ ದುಡ್ಡು ಇಟ್ಟು ಹೋಗಿದ್ದಾರೆ. ನನಗೆ ಆಶ್ಚರ್ಯ ಆಗೋಯ್ತು. ನಮ್ಮ ಮನೆಯವ್ರಿಗೆ ಎಬ್ಸ್ದೆ, ರೀ ರೀ ಎದ್ದೇಳ್ರಿ, ನೋಡ್ರಿ ಇಲ್ಲಿ ಒಬ್ಬರು ಬಂದಿದ್ರು, ನಾನು ಪೂಜೆ ಮುಗಿಸಿ ವಾಕಿಂಗ್ ಹೋಗಬೇಕು ಅಂದಷ್ಟೊತ್ತಿಗೆ ಒಬ್ಬರು ಬಂದರು, ಹೊಟ್ಟೆ ಹಸಿತಾ ಇದೆ, ಏನಾದರೂ ಇದ್ದರೆ ಕೊಡಮ್ಮ ಅಂತ ಕೇಳಿದರು. ಹಾಗಾಗಿ ನಾನು ಬಾಬಾರವರಿಗೆ ಇಟ್ಟ ನೈವೇದ್ಯವನ್ನು ಮತ್ತೆ ನೀರನ್ನು ಕೊಟ್ಟಿದ್ದೆ ರೀ. ಆ ತಾತ ಹೋಗಬೇಕಾದ್ರೆ 11 ರೂಪಾಯಿ ಹಣ ಇಟ್ಟು ಹೋಗಿದ್ದಾರೆ ರೀ, ತೊಗೊಳ್ಬೇಕೋ ಬೇಡೋ ಗೊತ್ತಾಗ್ತಾ ಇಲ್ಲ ರೀ, ಹೆದರಿಕೆ ಆಗ್ತಾ ಇದೆ, ಬಾಬಾನೇ ಅಂತೇಳಿ ನಂಗೆ ನಂಬಿಕೆ ಇದೆ, ಆದರೂ ಕೂಡ ತಗೊಳ್ಳ ಅಂತ ಹೇಳಿ ಕೇಳಿದೆ. ಅದಕ್ಕೆ ನಮ್ಮ ಮನೆಯವ್ರು ತಗೋ, ಬೆಳಗ್ಗೆನೇ ಮಹಾಲಕ್ಷ್ಮಿ ಮನೆಗೆ ಬಂದಿದ್ದಾಳೆ, ಆ ಥರ ಎಲ್ಲ ತಿರಸ್ಕಾರ ಮಾಡಬಾರ್ದು ಅಂತ ಹೇಳಿದರು. ಹಾಗೆ ಆ ಹಣವನ್ನು ತಂದು ದೇವರ ಎದುರಿಗೆ ಇಟ್ಟು, ಇವತ್ತು ಶನಿವಾರ ನಮ್ಮ ಕುಲದೇವರ ವಾರ, ಬಾರೆವರೇ ಬಂದು ಈ ರೀತಿಯಾಗಿ ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ದೇವರ ಎದುರಿಗೆ ಇಟ್ಟು ಬಾಬಾರವರಿಗೆ ಅರ್ಪಣೆ ಮಾಡಿ, ನೀವು ಕೊಟ್ಟಿದ್ದಿದ್ದು ಅಂತ ಹೇಳಿ ಇವತ್ತು ಈ ಉಡುಗೊರೆ ರೂಪದಲ್ಲಿ ನೀವು ನಮ್ಮ ಮನೆಗೆ ಬಂದಿದ್ದೀರಾ, ಅವಲಕ್ಕಿ ತಿಂದಿದ್ದೀರಾ, ಬೆಳಗ್ಗೆನೆ 5:45ಗೆ ಒಬ್ಬರು ಬಂದು ನೀರು ಕೊಡು ಅಂತ ಕೇಳಿದರೆ ಅದು ಸುಮ್ಮನೆ ಅಲ್ಲ, ಅದರಲ್ಲೂ ದೇವರ ಪ್ರಸಾದ, ದೇವರಿಗಿಟ್ಟ ನೈವೇದ್ಯವನ್ನೇ ತಿಂದು ಹೋಗಿದ್ದಾರೆ ಅಂದರೆ ಅದು ನನ್ನ ಅದೃಷ್ಟ ಅಂತ ಹೇಳಿ ಅಂದ್ಕೊಂಡು, ಹಾಗಾಗಿ ನಂಗೆ ತುಂಬ ಖುಷಿ ಆಯಿತು. ಸುಧಾರಿಸ್ಕೊಳ್ಳೋಕ್ಕೆ ಒಂದು ಕಾಲು ಗಂಟೆ ಆಯಿತು. ಹಾಗಾಗಿ 6:10ಕ್ಕೆ ನಾನು ಸರಿಯಾಗಿ ವಾಕಿಂಗ್ ಹೋದೆ. ಶನಿವಾರ ಅಲ್ವಾ ಇವತ್ತು, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ವಾಕಿಂಗ್ ಕೂಡ ಹೋಗಿ ಆರಾಮಾಗಿ ಮನೆಗೆ ಬಂದೆ ಸ್ನೇಹಿತರೆ. ಈ ಅನುಭವ ಹೇಳಬೇಕು ಅಂತೇಳಿ ನನಗೆ ಯಾಕೋ ಅನ್ನಿಸ್ತು, ಯಾಕಂದರೆ ಪ್ರತಿಯೊಬ್ಬರ ಜೀವನದಲ್ಲಿ ಈ ರೀತಿ ಅನುಭವ ಆಗೇ ಆಗಿರುತ್ತೆ. ಒಂದಲ್ಲ ಒಂದು ರೀತಿಯಲ್ಲಿ ಮಿರಾಕಲ್ ಅಂದರೆ ಚಮತ್ಕಾರವನ್ನು ಬಾಬಾ ಮಾಡೇ ಮಾಡಿರ್ತಾರೆ ಸ್ನೇಹಿತರೆ. ಅದು ಯಾವುದಾದ್ರು ರೀತಿಯಲ್ಲಾಗಿರ್ಬೋದು, ಅವರವರು ಯಾವ ರೀತಿ ಬಾಬಾರವರನ್ನು ನಂಬ್ತಾರೋ ಅದೇ ರೀತಿಯ ಅನುಭವಗಳನ್ನು ಬಾಬಾ ಅವ್ರ ಜೀವನದಲ್ಲಿ ತಂದಿರ್ತಾರೆ ಸ್ನೇಹಿತರೆ. ಈ ರೀತಿಯ ಅನುಭವಗಳು ನನ್ನ ಜೀವನದಲ್ಲಿ ಸಾಕಷ್ಟು ಆಗಿದ್ದಾವೆ. ಆದರೂ ಇವತ್ತು ಆಗತ್ತೆ ಅಂತೇಳಿ ನಾನು ಅಂದ್ಕೊಂಡಿರಲಿಲ್ಲ. ತಮಾಷೆಗಂತೆ ನಾನು ಧ್ಯಾನದಲ್ಲಿ ಕೂತಾಗ ನನಗೆ ಯಾರೋ ಮುಟ್ತಂಗಾಯ್ತು, ಅದು ನೀವೇ ಅಲ್ವಾ ಅಂತ ಹೇಳಿ ತಮಾಷೆಗಂದೆ. ನೀವೇ ಅಲ್ವಾ, ಹಾಗಾದರೆ ಬನ್ನಿರಿ ನೋಡೋಣ ಈಗ ನಿಜವಾಗ್ಲೂ ಅಂತೇಳಿ ನಾನು ಅಂದಿದ್ದಷ್ಟೇ, ತಮಾಷೆಗಂದೆ ನಾನು. ಈ ರೀತಿಯಾಗಿ ಅದಾಗತ್ತೆ ಅಂತೇಳಿ ನಾನು ಅಂದ್ಕೊಂಡಿರಲಿಲ್ಲ. ಆ ತಾತ ಆ ಕಡೆ ಈ ಕಡೆ ಎಲ್ಲ ಕಡೆ ನಾನು ನೋಡಿದೆ. ಆಮೇಲೆ ಆ ತಾತ ಅಲ್ಲೆಲ್ಲೂ ಇರಲಿಲ್ಲ. ನಮ್ಮ ಮನೆ ಮೇನ್ ರೋಡ್ ಪಕ್ಕನೇ ಇದೆ. ಸ್ವಲ್ಪ ಮುಂದಕ್ಕೆ ಹೋಗಿ ಆ ಕಡೆ ಈ ಕಡೆ ಎಲ್ಲ ನೋಡಿ ಬಂದೆ, ಅಲ್ಲೆಲ್ಲೂ ಕಾಣಿಸ್ಲಿಲ್ಲ. ಭಗವಂತ ಯಾವುದಾದ್ರೂ ರೂಪದಲ್ಲಿ ಬಂದೇ ಬರ್ತಾರಲ್ವಾ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಬೆಳಗ್ಗೆ ಇವತ್ತು ನಮ್ಮ ಮನೆ ನೀರಾಗಿರ್ಬೋದು, ಇಲ್ಲ ಅವಲಕ್ಕಿ ಪ್ರಸಾದ ಅವ್ರ ಹೆಸರಲ್ಲಿ ಇತ್ತು, ಹಾಗಾಗಿ ಅದು ಅವರಿಗೆ ಹೋಗಿ ಸಲ್ಲಿಕೆ ಆಯಿತು. ಹಾಗಾಗಿ ಅದು ದಕ್ತು ಅಷ್ಟೇ ಅಲ್ವಾ ಸ್ನೇಹಿತರೆ. ಋಣ ಅನ್ನೋದು ಯಾರನ್ನೇ ಆಗಲಿ ಎಷ್ಟೊತ್ತಿಗೆ ಆಗಲಿ ಕರ್ಕೊಂಡು ಬರುತ್ತೆ ಅನ್ನೋದಕ್ಕೆ ಇವತ್ತಿನ ವಿಚಾರವೇ ಸಾಕ್ಷಿ ಆಗೋಯ್ತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಕೂಡ ಧ್ಯಾನಕ್ಕೆ ಕುಳಿತಾಗ ಪೂಜೆ ಮಾಡಬೇಕಾದ್ರೆ ನನಗೆ ಈ ರೀತಿ ಎಷ್ಟು ಅನುಭವ ಆಗಿದೆ, ನಿಮಗೂ ಕೂಡ ಆಗಿದೆ ಅಲ್ಲ. ಒಬ್ಬರೇ ಪೂಜೆ ಮಾಡ್ತಾ ಇರ್ತೀರಿ, ಮನೆಯವರೆಲ್ಲ ಹೋದ್ಮೇಲೆ ಬಾಬಾರವರ ಜೊತೆ ಮಾತಾಡ್ತಾ ಮಾತಾಡ್ತಾ ಪೂಜೆ ಮಾಡ್ತಾ ಇರ್ತೀರಿ. ಆಗ ಈ ರೀತಿ ಅನುಭವ ಆದಾಗ ಎಷ್ಟು ಚೆನ್ನಾಗಿರುತ್ತಲ್ಲ. ಮೊನ್ನೆ ನನಗೊಬ್ಬರು ಕಮೆಂಟ್ ಹಾಕಿದ್ದಾರೆ, ಬೇಕಾದರೆ ಚೆಕ್ ಮಾಡಿ ಓದ್ಬೋದು ನೀವು. ಅವರು ಕೂಡ ಅದನ್ನೇ ಹೇಳ್ತಾ ಇದ್ರು, ನಮ್ಮ ಮನೆಯಿಂದ ಬಾಬಾರವರ ಮಂದಿರ 1.5 ಕಿಲೋಮೀಟರ್ ದೂರ ಇತ್ತು. ಅಮ್ಮ ನನಗೆ ಹೇಗೆ ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆದರೆ ಮನೆಯಿಂದ ಹೊರಗೆ ಹೋಗಬೇಕಾದ್ರೆ ಬಾಬಾ ಇವತ್ತು ನೀವು ನನ್ನ ಜೊತೆಗೆ ಬರಬೇಕು, ನಾವಿಬ್ಬರು ಮಾತಾಡ್ಕೊಂಡೇ ಹೋಗೋಣ ನಮ್ಮ ಮನೆಯಿಂದ ನಿಮ್ಮ ಮಂದಿರಕ್ಕೆ ಅಂತ ಹೇಳಿದೆ. ಹಾಗೆ ಬಾಬಾರವ್ರ ಜೊತೆಗೆ ಮಾತಾಡ್ತಾ ನಾನು ಬೆಳೆದು ಬಂದಿದ್ದು ಕಷ್ಟ ದುಃಖ ಎಲ್ಲವನ್ನ ಬಾಬಾರವ್ರ ಹತ್ರ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಬಾಬಾರವರ ಮಂದಿರ ಮುಟ್ಟಿದ್ದು ಗೊತ್ತಾಗಲಿಲ್ಲ. ಚೆನ್ನಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಾಬಾರವ್ರ ಜೊತೆನೇ ಮಾತಾಡ್ಕೊಳ್ತಾ ಮಾತಾಡ್ಕೊಳ್ತಾ ಮನೆಗೆ ಬಂದೆ. ನಂಗೆ ಒಂದು ಸ್ವಲ್ಪನೂ ಆಯಾಸನೇ ಅನಿಸಿಲ್ಲ, ಹೀಗೆ ಹೋಗಿ ಹೀಗೆ ಬಂದಂಗಾಯಿತು ಅಂತೇಳಿ ಅವರು ಕೂಡ ಕಮೆಂಟ್ ಮಾಡಿ ತಿಳಿಸಿದ್ದಾರೆ ಸ್ನೇಹಿತರೆ. ಇದೇ ಅಲ್ವಾ ಒಂದು ಅವಿನಾಭಾವ ಸಂಬಂಧ ಅನ್ನೋದು ಗುರುವಿಗೂ ನಮಗೂ ಅಲ್ವಾ. ಮನಸ್ಸಿನ ಒತ್ತಡ, ಖಿನ್ನತೆ, ಚಿಂತೆ, ಸಮಸ್ಯೆಗಳು ಒಂದೊಂದ್ಸರಿ ನಮ್ಮಲ್ಲಿ ಆಲಸ್ಯ ಉಂಟು ಮಾಡ್ತವೆ. ಯಾವುದೇ ರೀತಿ ಕೆಲಸ ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಕೆಲಸ ಮಾಡಿದ್ರೂ ಕೂಡ ಆಯಾಸ ಆಗತ್ತೆ. ಅದೇ ನಾವು ನಮ್ಮ ಚಿಂತೆಗಳನ್ನು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಆ ಗುರುವಿನ ಜೊತೆ ಒಂದು ಅವಿನಾಭಾವ ಸಂಬಂಧದಲ್ಲಿ ನಾವು ಪಯಣವನ್ನು ಶುರು ಮಾಡಿದ್ವಿ ಅಂದರೆ ನಮಗೆ ಆಯಾಸ ಅನ್ನೋದೇ ಇರೋದಿಲ್ಲ. ನಮ್ಮ ಜೊತೆ ಬಾಬಾ ಇದ್ದಾರೆ, ಎಲ್ಲವನ್ನ ನೋಡ್ಕೊಳ್ತಾರೆ, ಖಂಡಿತ ಒಳ್ಳೆಯದಾಗತ್ತೆ ಅನ್ನುವ ಸಮರ್ಪಣಾ ಭಾವದಿಂದ ನಾವು ಸಾಕ್ತಾ ಹೋದರೆ ಖಂಡಿತವಾಗಿ ಆಯಾಸ ಅನ್ನೋದು ಜೀವನದಲ್ಲಿ ಆಗೋದೇ ಇಲ್ಲ ಸ್ನೇಹಿತರೆ. ನಮ್ಮ ಪ್ರಾಮಾಣಿಕ ಪ್ರಯತ್ನ ಖುಷಿಯಿಂದ ನಾವು ಮಾಡ್ತೀವಿ, ಬಾಬಾ ನಮ್ಮ ಜೊತೆಗಿದ್ದಾರೆ ಅನ್ನುವ ಒಂದು ವಿಶ್ವಾಸದಿಂದ ಪ್ರಾಮಾಣಿಕ ಪ್ರಯತ್ನ ಕೂಡ ಮಾಡ್ತಾ ಹೋಗ್ತೀವಿ. ಇದರಿಂದ ನಮಗೆ ಆಯಾಸ ಅನ್ನೋದು ಆಗೋದಿಲ್ಲ. ಹಾಗೆ ನಮ್ಮ ಜೀವನದಲ್ಲಿರುವ ಒಂದೊಂದೇ ಸಮಸ್ಯೆಗಳು ದೂರವಾಗ್ತವೆ, ನಮ್ಮಿಂದ ಒಳ್ಳೆಯ ಕರ್ಮಗಳಾಗ್ತವೆ, ಇದರಿಂದ ಪುಣ್ಯ ವೃದ್ಧಿ ಆಗುತ್ತೆ. ಪುಣ್ಯದಿಂದ ಏನಾಗುತ್ತೆ ಅಂದರೆ ನಮ್ಮ ಜೀವನ ಸಮೃದ್ಧವಾಗ್ತಾ ಹೋಗುತ್ತೆ ಸ್ನೇಹಿತರೆ, ನಮ್ಮ ಭವಿಷ್ಯ ಕೂಡ ಸುರಕ್ಷಿತವಾಗ್ತಾ ಹೋಗುತ್ತೆ. ಎಷ್ಟೊಂದು ಸುಂದರ ಅಲ್ಲ ಆ ಗುರುವಿನ ಜೊತೆ ನಮ್ಮ ಪಯಣ. ಹಾಗಾಗಿ ಕಷ್ಟ, ದುಃಖ, ಸಮಸ್ಯೆಗಳು ಇರ್ತವೆ, ಇಲ್ಲ ಅಂತಲ್ಲ. ಮನುಷ್ಯ ಅಂದಮೇಲೆ ಕರ್ಮಕ್ಕನುಸಾರವಾಗಿ ಫಲಗಳು ನಮಗೆ ಸಿಗ್ತಾನೆ ಹೋಗ್ತವೆ, ಸುಖ ದುಃಖಗಳ ರೂಪದಲ್ಲಿ. ಹಾಗಾಗಿ ನಾವು ಧೃತಿಗೆಡಬಾರ್ದು. ಜೀವನದಲ್ಲಿ ಧೈರ್ಯವಾಗಿರಬೇಕು, ಬರುವ ಪರಿಸ್ಥಿತಿಗಳನ್ನು ಎದುರಿಸಬೇಕು. ಏನೇ ಸಮಸ್ಯೆ ಆಗಿರಲಿ ಖಂಡಿತ ಅದಕ್ಕೊಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ ಸ್ನೇಹಿತರೆ. ಆ ಸಮಸ್ಯೆಯ ಹುಟ್ಟು ಇದೆ ಅಂದರೆ ಆ ಸಮಸ್ಯೆಯ ಕೊನೆ ಇದ್ದೇ ಇರುತ್ತಲ್ವ. ಆ ಸಮಸ್ಯೆಯ ಕೊನೆಯೇ ಬಾಬಾರವರಾಗಿ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅನ್ನುವ ದೃಢ ವಿಶ್ವಾಸದೊಂದಿಗೆ ನಾವು ಅವರ ಪಾದದಲ್ಲಿ ಪರಿಪೂರ್ಣವಾಗಿ ಶರಣಾದರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನ ಬದಲಾಗತ್ತೆ, ಸಮಸ್ಯೆಗಳಿಗೆ ಪರಿಹಾರನೂ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಒಂದಲ್ಲ ಒಂದು ರೀತಿ ಬಾಬಾರವರನ್ನು ಪೂಜಿಸಿ ಅವರ ಜೊತೆ ನಾವು ಪಯಣ ಶುರು ಮಾಡಿದ್ವಿ ಅಂದರೆ ಖಂಡಿತ ಒಂದಲ್ಲ ಒಂದು ರೀತಿಯ ಅವಿನಾಭಾವ ಸಂಬಂಧ ನಮ್ಮ ಮತ್ತು ಅವರ ಮಧ್ಯೆ ಒಂದಲ್ಲ ಒಂದು ರೀತಿಯ ಅವಿನಾಭಾವ ಸಂಬಂಧ ನಮ್ಮ ಮತ್ತು ಅವರ ಮಧ್ಯೆ ಇರುತ್ತೆ ಸ್ನೇಹಿತರೆ. ಆ ಸಂಬಂಧ ಹೇಗಿರುತ್ತೆ ಅಂದರೆ ನಾವು ಪ್ರತಿನಿತ್ಯ ಅವರು ನಮ್ಮ ಜೊತೆಗಿದ್ದಾರೆ ಅನ್ನುವ ಅನುಭೂತಿಯನ್ನು ಹೊಂದುತ್ತಾ ಇರ್ತೀವಿ ಸ್ನೇಹಿತರೆ. ಅದೇ ರೀತಿ ನನಗೂ ಕೂಡ ನಾನು ಪೂಜೆ ಮಾಡಬೇಕಾದ್ರೆ ಆಗ್ತಾನೆ ಇರುತ್ತೆ. ಸಾಮಾನ್ಯವಾಗಿ ನಾನು ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಮಾಡೋದ್ರಿಂದ ಈ ರೀತಿ ಅನುಭವ ನನಗೆ ಜಾಸ್ತಿ ಆಗುತ್ತೆ. ಮೊನ್ನೆ ಕೂಡ ಹೀಗೆ ಆಯಿತು ಸ್ನೇಹಿತರೆ. ನಮ್ಮ ಚಿಕ್ಕಪ್ಪರ ಮನೆಯ ಗೃಹ ಪ್ರವೇಶ ಇತ್ತಾ, ಹೋಗಬೇಕಾಗಿತ್ತು. ಮಕ್ಕಳಿಬ್ರಿಗೂ ಟೆಸ್ಟ್ ಇರೋದ್ರಿಂದ ಅವರನ್ನು ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಮನೆಯವ್ರಿಗೆ ಹೇಳಿದ್ದೆ. 4 ಗಂಟೆಗೆ ಹೋಗಿ ನೀವು ಕರ್ಕೊಂಡು ಬರಬೇಕು ಅಂತ ಹೇಳಿ ನಾನು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಹೊರಟೆ. ಹೊರಡಬೇಕಾದ್ರೆ TV ರೂಮಲ್ಲಿ ಆ ಕಡೆ ಈ ಕಡೆ ವಸ್ತುಗಳು ಹರಡಿದ್ವು. ಮಕ್ಕಳು ಶಾಲೆಗೆ ಹೋಗೋ ಗಡಿಬಿಡಿಯಲ್ಲಿ ವಸ್ತುಗಳನ್ನು ಆ ಕಡೆ ಈ ಕಡೆ ಅಡ್ಡದಿಡ್ಡಿ ಮಾಡಿದರು. ಅವುಗಳೆಲ್ಲವನ್ನ ಜೋಡಿಸ್ತಾ ಇದ್ದೆ. ಹೋಗೋ ಗಡಿಬಿಡಿಯಲ್ಲೇ ಎಲ್ಲವನ್ನ ಜೋಡಿಸ್ತಾ ಇದ್ದೆ. ಆಗ ಬಾಬಾರವರ ಮುಖ ನೋಡ್ತಾ ಹೇಳ್ತಾ ಇದ್ದೆ, ಬಾಬಾ ಇವತ್ತು ಯಾರೋ ನಮ್ಮ ಮನೆಗೆ ಬರ್ತಾರೆ, ಅದಕ್ಕೋಸ್ಕರನೇ ಇಷ್ಟೆಲ್ಲ ತಯಾರಿ ಮಾಡಿ ಹೋಗ್ತಾ ಇದ್ದೀನಿ ಅಂತೇಳಿ ಸುಮ್ಮನೆ ತಮಾಷೆಯಾಗಿ ನಗ್ನಗ್ತಾ ಹೇಳ್ತಾ ಮಾತಾಡ್ತಾ ನನ್ನ ಕೆಲಸ ಎಲ್ಲ ಮುಗಿಸಿಟ್ಟು ಹೋದೆ. ಅವತ್ತು ಏನಾಗಿತ್ತು ಆಶ್ಚರ್ಯ ಅಂದರೆ, ಖಂಡಿತ ನಮ್ಮ ಮನೆಗೆ ಅವತ್ತು ಬಿಜಾಪುರದಿಂದ ಯಾರೋ ಇಬ್ಬರು ನನ್ನ ನೋಡ್ಲಿಕ್ಕೋಸ್ಕರನೇ ಬಂದಿದ್ದರು ಸ್ನೇಹಿತರೆ. ಆದರೆ ನಾನು ಅವ್ರಿಗೆ ಸಿಗಲಿಲ್ಲ. ಸಂಜೆ 4:30ಗೆ ಅವರು ನಮ್ಮ ಮನೆ ಹತ್ರ ಬಂದಿದ್ದಾರೆ. ನನ್ನ ಮಗಳನ್ನ ಕೇಳಿದ್ದಾರೆ, ಅಮ್ಮ ಇದ್ದಾರಾ ಅಂತೇಳಿ. ಅದಕ್ಕೆ ಮಗಳು ಹೇಳಿದಾಳೆ, ಇಲ್ಲ ನಮ್ಮಮ್ಮ ಗೃಹ ಪ್ರವೇಶಕ್ಕೆ ಊರಿಗೆ ಹೋಗಿದ್ದಾರೆ ಅಂತ ಹೇಳಿ ಹೇಳಿದಾಳೆ ಸ್ನೇಹಿತರೆ. ಇದಕ್ಕೇನಂತೀರಾ? ಒಂದೊಂದು ಸರಿ ಏನಾಗುತ್ತೆ ಅಂದರೆ ನಾವು ಅಂದ್ಕೊಂಡಿದ್ದೇ ನಡೆಯುತ್ತೆ. ಅದರಲ್ಲೂ ನಾವು ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಮುಂದೆ ಏನಾಗುತ್ತೆ ಅನ್ನುವ ಸಣ್ಣ ಪುಟ್ಟ ಸೂಚನೆಗಳು, ಅದು ಒಳ್ಳೆಯದೇ ಇರ್ಬೋದು ಕೆಟ್ಟದೇ ಆಗಿರ್ಬೋದು, ಅದು ನಮಗೆ ಖಂಡಿತ ಸಿಗತ್ತೆ. ಕೆಟ್ಟದ ಸೂಚನೆ ಸಿಗ್ತಾ ಇದೆ ಅಂದರೆ ನಾವು ಸಚೇತರಾಗ್ತೀವಿ, ಒಳ್ಳೆ ಸೂಚನೆ ಸಿಗ್ತಾ ಇದ್ದೀವಿ ಅಂದರೆ ಈ ರೀತಿ ನಾವು ಜೀವನದಲ್ಲಿ ಉತ್ಸಾಹದಿಂದ ಇರ್ತೀವಿ ಸ್ನೇಹಿತರೆ. ಒಟ್ಟಾರೆಯಾಗಿ ಬಾಬಾ ನಮ್ಮ ಜೀವನದಲ್ಲಿ ಬಂದಮೇಲೆ ನನಗೆ ಈ ರೀತಿ ಘಟನೆಗಳು ತುಂಬ ಅಂದರೆ ತುಂಬ ನಡೀತವೆ ಸ್ನೇಹಿತರೆ ನನ್ನ ಜೀವನದಲ್ಲಿ. ಹಾಗಾಗಿ ಕೆಲವರು ಹೇಳ್ತಾರೆ, ನೀನು ಅಂದಿದ್ದು ಆಗತ್ತೆ ಮಾರಾಯ್ತಿ, ನೀನೇನಾದರೂ ಭವಿಷ್ಯ ವಿಷಯ ಹೇಳ್ತೀಯಾ ಅಂತಲೂ ತಮಾಷೆ ಮಾಡಿದ್ದು ಎಷ್ಟೋ ಜನ ಉಂಟು ಸ್ನೇಹಿತರೆ. ಅದೆಲ್ಲ ನನ್ನ ಬಾಬಾನ ಆಶೀರ್ವಾದ ಅಂತಲೇ ಅವರಿಗೂ ಕೂಡ ನಾನು ಹೇಳ್ತೀನಿ ಸ್ನೇಹಿತರೆ. ಈ ರೀತಿ ನಿಮ್ಮ ಜೀವನದಲ್ಲೂ ಖಂಡಿತ ಆಗಿದೆ ಅಂತೇಳಿ ನನಗನ್ಸುತ್ತೆ. ಯಾಕಂದರೆ ಬಾಬಾರವರನ್ನು ನಂಬಿ ನಡೀತಾ ಇದ್ದಾರೆ ಅಂದರೆ ಖಂಡಿತ ಅವರು ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನುವ ಅನುಭೂತಿ ಸಂಕೇತಗಳನ್ನು ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ರೀತಿಯ ಚಮತ್ಕಾರದ ರೂಪದಲ್ಲಿ ಮೂಡಿಸಿಯೇ ಮೂಡಿಸಿರ್ತಾರೆ ಅವರಿರುವ ಅನುಭವವನ್ನು ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.